ಹಾಯ್ ಹೆಲೋ ನಮಸ್ಕಾರ, welcome back to my YouTube channel A J Kannada vlogs. ನಾನು ನಿಮ್ಮ ಜ್ಯೋತಿ ಗೌಡ. ಇನ್ನೂ ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವತ್ತು ಏನಪ್ಪ ವಿಡಿಯೋ ಅಂತ ಅಂದರೆ, ಇವತ್ತು ನನ್ನ ಮಗಳಿಗೆ ಟೂ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಅದ್ರದ್ದು ಒಂದು ಫೋಟೋಶೂಟ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಿದ್ದೀನಿ. ಈ ಯಾವ ಥೀಮಲ್ಲಿ ಮಾಡ್ತಿದ್ದೀನಿ ಅಂದರೆ, ಮಾವಿನ ಮರದ ಥೀಮಲ್ಲಿ ಮಾಡೋಣ. ಮಾವಿನಕಾಯಿ ಸೀಸನ್ ಅಲ್ವಾ, ಆದ್ದರಿಂದ ಮಾವಿನ ಮರದ ಥೀಮಲ್ಲಿ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಇದಕ್ಕೆ ನಮ್ಮಮ್ಮ ಮತ್ತು ನನ್ನ ತಮ್ಮ ಹೆಲ್ಪ್ ಮಾಡ್ತಿದ್ದಾರೆ. ನಾನು ಫಸ್ಟು ನನ್ನ ಆ ಬ್ಲ್ಯಾಕ್ ಕಲರು ಒಂದು ಕೊಂಬೆ ಥರ ಬರುತ್ತಲ್ಲ, ಅದಕ್ಕೆ ನನ್ನ ತಮ್ಮನ ಪ್ಯಾಂಟ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಮಾಡ್ಕೊಂಡು ನಾನು ಜೋಡಿಸ್ತಿದ್ದೆ. ಆದರೆ ಅದು ಸ್ವಲ್ಪ ದೊಡ್ಡ ರೆಂಬೆಗಳ ಥರ ಕಾಣಿಸ್ತೈತೆ, ತುಂಬ ದೊಡ್ಡದಾಗಿ ಕಾಣಿಸ್ತೈತೆ, ಚೆನ್ನಾಗಿ ಬರ್ತಿಲ್ಲ ಅಂದ್ಬಿಟ್ಟು ಆಮೇಲೆ ಬಂದು ನನ್ನ ತಮ್ಮ ಅದನ್ನು ರೆಡಿ ಮಾಡಿಕೊಟ್ಟ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅಂತ. ನೆಕ್ಸ್ಟು ವೀಡಿಯೋ ಮಾಡೋಕ್ಕೆ ನನಗೂ ಖುಷಿ ಅನಿಸುತ್ತೆ. ಇದನ್ನು ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. ಆದ್ದರಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಮುಂದೆ ಈ ಫೋಟೋಶೂಟು ಹೇಗೆ ಬಂತು ಅಂತ ನಾನು ಫೋಟೋಗಳನ್ನ ಹಾಕಿದ್ದೀನಿ ಲಾಸ್ಟಲ್ಲಿ, ನೋಡ್ಬೋದು ಹೇಗೆ ಬಂದಿತ್ತು ಅನ್ನೋದನ್ನ. ಇವಾಗ ನಾನು ಅದನ್ನು ಜೋಡಿಸ್ತಾ ಇದ್ದೀನಿ. ವಿಡಿಯೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ಅಂದರೆ ಬೈಕೋಬೇಡಿ, ಯಾಕಂದರೆ ನಾನು ಮೊಬೈಲ್ನ ರಿಂಗ್ ಲೈಟ್ಗೆ ಫಿಕ್ಸ್ ಮಾಡಿ ಇಟ್ಟಿದ್ದೆ, ಆದ್ದರಿಂದ ಅದು ಹಾಗೆ ವಿಡಿಯೋ ಆಗಿದೆ. ಸೊ ಯಾರೂ ಬೈಕೊಳ್ಳೋಕೆ ಹೋಗಬೇಡಿ ಆಯಿತಾ. ನಿಮ್ಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ತಮ್ಮ ಫೋನ್ ಶಾಕಲ್ಲಿ ನೋಡ್ತಾನೆ, ವಿ ಯೂಟ್ಯೂಬು ವಿಡಿಯೋ ಮಾಡ್ಕೋತಾಳೆ ಅಂತ ನಾನಲ್ಲಿ ಫೋನ್ ಅಟ್ಯಾಚ್ ಮಾಡಿದ್ದು ಅವನಿಗೆ ಗೊತ್ತಿರಲಿಲ್ಲ. ನೋಡ್ತಿರ್ಬೋದು ಇದು ಹೇಗೆ ಬಂತು ಏನು ಅಂತ ನಾನು ಕೊನೆಯಲ್ಲಿ ಫೋಟೋಸ್ ಹಾಕಿರ್ತೀನಿ, ನೋಡ್ಬೋದು. ಇವಾಗ ಫುಲ್ ಹೇಗೆ ನಾವು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ಒಂದು ಫುಲ್ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ಹೋಗಿ ನೋಡ್ಕೊಬನ್ನಿ.
ಈ ಹಕ್ಕಿ ಬಂದು ನಾನು ರಾಮನಗರದಲ್ಲಿ ಚಾಮುಂಡೇಶ್ವರಿ ಜಾತ್ರೆ ಮಾಡ್ತಾರೆ ತುಂಬ ಗ್ರ್ಯಾಂಡಾಗಿ, ರಾಮನಗರದವ್ರಿಗೆಲ್ಲ ಗೊತ್ತಿರುತ್ತೆ. ಆ ಜಾತ್ರೆಯಲ್ಲಿ ತೊಗೊಬಂದಿದ್ದೆ. ಅದು ಮರದಲ್ಲಿ ಹಕ್ಕಿ ಗೂಡು ಕಟ್ಟೈತೆ ಅನ್ನೋ ಕಾನ್ಸೆಪ್ಟ್ ಇರಲಿ ಅಂತ ಅದನ್ನು ತೊಗೊಬಂದಿಟ್ಟಿದ್ದೀನಿ. ಅದು ಚೆನ್ನಾಗಿ ಕಾಣಿಸ್ತಿತ್ತು ಮಧ್ಯೆ ಇಟ್ಟಿದ್ದಾಗ, ಅದೇ ಒಂದು ಗೂಡು ಕಟ್ಟಿದೆ ಅನ್ನೋ ಫೀಲಲ್ಲಿ. ನಾನಿದನ್ನು ಬಾದಾಮಿ ಹಣ್ಣಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದು, ಅದು ಫುಲ್ಲು ಕಲ್ಲರ್ ಬರುತ್ತೆ ಹಣ್ಣಾದರೆ. ಆದರೆ ಈ ಸರಿ ಮಾವಿನಕಾಯಿ ಕಡಿಮೆ, ನಮ್ಮ ಗಿಡದಲ್ಲೂ ಜಾಸ್ತಿ ಮಾವಿನಕಾಯಿ ಬಿಟ್ಟಿರಲಿಲ್ಲ, ಸೇಂದೂರ ಅಷ್ಟೇ ಬಿಟ್ಟಿದ್ದು. ಆದ್ದರಿಂದ ಸೇಂದೂರನ್ನೇ ತಂದು ಮಾಡಿದ್ವಿ. ಚೆನ್ನಾಗಿ ಬಂದಿತ್ತು ಫೋಟೋಶೂಟೆಲ್ಲ. ಅಂದರೆ ಎಲ್ಲ ರೆಡಿ ಮಾಡಿ ಇನ್ನೇನು ಫೋಟೋ ತೆಗಿಯೋ ಟೈಮ್ಗೆ ನನ್ನ ಮಗಳು ಮಲ್ಕೊಬಿಟ್ಲು. ವೆಯ್ಟ್ ಮಾಡಿ ಮತ್ತೆ ಎಬ್ಬಿಸಿ ಫೋಟೋಸ್ ತೆಗೆಸಿದ್ದು. ಬಟ್ ಅಷ್ಟು ಯಾವುದೂ ನೀಟಾಗಿ ಬರಲಿಲ್ಲ, ಅಂದರೆ ಯಾವುದ್ರಲ್ಲೂ ಸ್ಮೈಲ್ ಕೊಟ್ಟಿಲ್ಲ, ಫುಲ್ಲು ನಿದ್ದೆ ಮೂಡಲ್ಲೇ ಇದ್ಲು. ಅದನ್ನೇ ಫೋಟೋಸ್ ತಗೊಂಡು ಟೂ ಮಂತ್ಸ್ಗೆ ಈ ಥರ ಇದ್ಲು ಅಂತ ಮುಂದೆ ನಾವು ನೋಡೋಕ್ಕೆ ಫೋಟೋಸ್ ಬೇಕಿತ್ತು ಅಷ್ಟೇ ಅಲ್ವಾ, ಅದಕ್ಕೆ ಅದನ್ನೇ ಫೋಟೋಸ್ ತಕ್ಕೊಂಡೆ. ಆದರೆ ನಾನು ಫೇಸ್ನ ತೋರಿಸಿಲ್ಲ, ಅದನ್ನು ಒಂದು ವೀಡಿಯೋ ಥರ ಮಾಡೋಣ ಅಂದ್ಬಿಟ್ಟು ನಾನು ಇನ್ನೂ ಫೇಸ್ನ ತೋರಿಸಿಲ್ಲ. ಮುಂದೆ ಒಂದಿನ ಮತ್ತೆ ಫೇಸ್ನ ತೋರಿಸಿ ಅದರದ್ದೊಂದು ವೀಡಿಯೋ ಮಾಡಿ ಹಾಕ್ತೀನಿ.
ಲಾಸ್ಟಲ್ಲಿ ಒಂದು ಸ್ವಲ್ಪ ವೀಡಿಯೋ ತುಂಬ ಬ್ಲ್ಯಾಕಾಗಿ ಬಂದಿದೆ. ಅಂದರೆ ಅದು ರಿಂಗ್ ಲೈಟು ಲೈಟ್ ಆಫ್ ಆಗಿ ಹೋಗ್ಬಿಟ್ಟಿತ್ತು, ಆದ್ದರಿಂದ ಸ್ವಲ್ಪ ಬ್ಲ್ಯಾಕಾಗಿ ಬಂದಿದೆ. ಆಮೇಲೆ ಎಲ್ಲ ಕ್ಲಿಯರ್ ಆದಮೇಲೆ ಈ ಥರ ಫೋಟೋ ವೀಡಿಯೋ ಮಾಡಿಕೊಂಡೆ, ಇಷ್ಟು ಕ್ಲಿಯರಾಗಿ ಕಾಣಿಸ್ತಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಮುಂದೆ ಒಂದು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye bye.